ನಮಸ್ತೆ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹೋದ ವಿಡಿಯೋದಲ್ಲಿ ನನ್ನ ಮೀಶೋ ಕಲೆಕ್ಷನ್ಸ್ ಅಪ್ಲೋಡ್ ಮಾಡಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆ ಕೆಲವೊಂದಷ್ಟು ಜನ ಲಿಂಕ್ ಬೇಕು ಅಂತಲೂ ಕೂಡ ಕೇಳಿದ್ದಾರೆ, ಲಿಂಕ್ ಕೂಡ ಕಳಿಸ್ಕೊಟ್ಟಿದ್ದೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ಲಿಂಕು ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಎಷ್ಟು ಜನಕ್ಕೆ ಇಷ್ಟ ಆಯಿತು, ಎಷ್ಟು ಜನಕ್ಕೆ ಇಷ್ಟ ಆಗಿಲ್ವೋ ನನಗೆ ಗೊತ್ತಿಲ್ಲ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ನಾನು ಜಾತ್ರೆದಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಸುಮಾರು ಜನಕ್ಕೆ ಕ್ಯೂರಿಯಸ್ ಇದೆ, ಏನು ತೊಗೊಂಡಿದ್ದಾರೆ ಅಕ್ಕ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ಯಾರು ಅತಿಯಾಗಿ ಪ್ರೀತಿ ಮಾಡ್ತಾರೆ ಅಂಥವ್ರಿಗೆ ನಾನು ಏನು ಜಾತ್ರೆಯಲ್ಲಿ ತೊಗೊಂಡಿದ್ದೀನಿ ಅಂತ ಒಂದಷ್ಟು ಜನಕ್ಕೆ ಕ್ಯೂರಿಯಸ್ ಇದೆ. ಹಾಗೆ ನನ್ನ ತಂಗೀರೇ ಆಗಲಿ, ನನ್ನ ಫ್ರೆಂಡ್ಸ್ಗಳೇ ಆಗಲಿ, ಒಂದಷ್ಟು ಜನ ಸುಮಾರು ಜನ ಕೇಳಿದ್ದಾರೆ. ನನ್ನ ವಾಟ್ಸಪ್ ನನ್ನ ಕಾಂಟ್ಯಾಕ್ಟ್ಸೇ ಆಗಲಿ ಕೇಳಿದ್ದಾರೆ, ಜಾತ್ರೆಯಲ್ಲಿ ಏನೇನು ತೊಗೊಂಡೆ ಅದನ್ನು ವಿಡಿಯೋ ಮಾಡಿ ಹಾಕು, ಅಪ್ಲೋಡ್ ಮಾಡು ಅಂತ. ಹಾಗೆ ಇನ್ನೊಬ್ರು ಕೇಳಿದ್ದಾರೆ ಏನಂತ, ನೀವು ಯಾವ ರೀತಿ ರಿಂಗ್ಲೈಟ್ ಇಟ್ಕೊಂಡು ವಿಡಿಯೋ ಮಾಡ್ತೀರಾ ಮಿರರ್ ಮುಂದೆ, ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅಂತಲೂ ಕೂಡ ಕೇಳಿದ್ದೀರಾ. ನಾನು ಖಂಡಿತವಾಗ್ಲೂ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಸೊ ಮನೆಯೆಲ್ಲ ಕ್ಲೀನ್ ಇರುತ್ತಲ್ಲ, ಅದರಿಂದಾಗಿ ಸ್ವಲ್ಪ ಡಿಲೇ ಆಗ್ಬೋದು. ಒಟ್ನಲ್ಲಿ ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ, ಅಂದರೆ ಆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಡಿಲೇ ಆಗ್ಬೋದು. ಸೊ ಡಿಲೇ ಆಗೋದಕ್ಕೋಸ್ಕರ ಸಾರಿ ಅಂತ ಕೇಳ್ಕೊತೀನಿ. ಈಗ ಬನ್ನಿ, ನಾನು ಜಾತ್ರೆಲಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ವಿಷಯ ಏನು ಅಂತಂದರೆ, ನಮ್ಮ ಮನೆಯವರು ನನಗೆ ಅಂದರೆ ಹಬ್ಬಕ್ಕೆ ಬಟ್ಟೆ ತಗೋ ಅಂತ ನನಗೆ ಕಾಸು ಕೊಟ್ಟಿದ್ರು. ಸೊ ಆಮೇಲೆ ನನ್ನ ಪ್ರಮೋಷನ್ಸ್ ಸ್ವಲ್ಪ ದುಡ್ಡು, ಅಂದರೆ ನನ್ನ ಪ್ರಮೋಷನ್ಗೆ ಸ್ವಲ್ಪ ದುಡ್ಡುಗಳು ಬಂದಿತ್ತು, ಪ್ರಮೋಷನ್ ಮಾಡಿದ್ದು, ಅದನ್ನು ಸ್ವಲ್ಪ ಸೇವಿಂಗ್ಸ್ ಮಾಡಿ, ಹಾಗೆ ನಮ್ಮ ಮನೆಯವರು ನನ್ನ ಬಟ್ಟೆಗೆ ಕಾಸು ಕೊಟ್ಟಿರುವಂತಹ ದುಡ್ಡನ್ನು ಕೂಡ ಸ್ವಲ್ಪ ಸೇವಿಂಗ್ ಮಾಡಿ ಒಂದಷ್ಟು ಮನೆಗೆ, ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೊಂದು ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಅದನ್ನು ತರಿಸ್ಕೊಂಡಿದ್ದೀನಿ. ಹಾಗೆ ಮನೆಗೂ ಸ್ವಲ್ಪ ಐಟಮ್ ಬೇಕಾಗಿತ್ತು, ಮನೆಗೂ ತರಿಸ್ಕೊಂಡು, ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ತರಿಸ್ಕೊಂಡಿದ್ದೀನಿ. ಈ ವರ್ಷ ತಗೊಬಿಟ್ರೆ ಇನ್ನು ಬರೋ ವರ್ಷ ತಗೊಳ್ಳೋ ಅವಶ್ಯಕತೆ ಇರಲ್ವಲ್ಲ, ಸ್ವಲ್ಪ ಖರ್ಚು ಕಮ್ಮಿ ಆಗುತ್ತೆ. ಅಂದರೆ ಈ ವರ್ಷ ನನ್ನ ದುಡ್ಡು ನಾನು ಸೇವಿಂಗ್ ಮಾಡಿ ನಾನು ತಗೊಂಡಿರೋದಕ್ಕೆ ಸ್ವಲ್ಪ ಖುಷಿ ಇದೆ ನನಗೆ. ಇಲ್ಲಿವರೆಗೂ ಅಂದರೆ ಇಲ್ಲಿಗೆ ಮುಗ್ದೋಯ್ತಾ ಜೀವನ, ಇನ್ನು ಮುಂದೆ ಇದೆ, ದುಡಿಬೇಕು, ಕಷ್ಟಪಡಬೇಕು, ಸೇವಿಂಗ್ಸ್ ಮಾಡಬೇಕು, ಒಂದು ಗ್ರೋ ಅಪ್ ಆಗಬೇಕು. ಅದಕ್ಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಕಷ್ಟಪಡ್ತಿದ್ದೀವಿ, ಪಡ್ತಾ ಇದ್ದೀವಿ ಕೂಡ. ಬರೋ ವರ್ಷಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋದಾ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಹೋದ ವರ್ಷ ಸ್ವಲ್ಪ ಸಿಂಪಲ್ ಆಗಾಯಿತು, ಈ ವರ್ಷ ಅದಕ್ಕೆ ಸ್ವಲ್ಪ ಆ್ಯಡ್ ಆಯಿತು. ಬರೋ ವರ್ಷ ಆ್ಯಡ್ ಆಗಲಿ ಬಿಡಲಿ, ಮಾಡೋಷ್ಟೇ ನಾನು ಮಾಡೇ ಮಾಡ್ತೀನಿ. ಜಾಸ್ತಿ ಇವಾಗ ನಿಮ್ಮ ತಲೆನ ನಾನು ಕುಯ್ಯಲ್ಲ, ಆದರೆ ತಲೆನೂ ಕೊಡಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಇವಾಗ ನಾನು ಏನೇನು ಪ್ರಾಡಕ್ಟ್ ತರಿಸ್ಕೊಂಡಿದ್ದೀನಿ, ಹಾಗೆ ಸಾರಿ, ಏನೇನು ಪ್ರಾಡಕ್ಟು ತೊಗೊಂಡಿದ್ದೀನಿ, ಹಾಗೆ ಮನೆಗೆ ಏನೇನು ತೊಗೊಂಡಿದ್ದೀನಿ ಅಂತ ಈ ವಿಡಿಯೋ ಮೂಲಕ ನಿಮಗೆ ತಿಳ್ಸಕ್ಕೆ ಬಂದಿದ್ದೀನಿ ನಾನು. ಸ್ಟಾರ್ಟ್ ಮಾಡುವ. ಮೊದಲನೇದಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಐಟಮ್ ತೊಗೊಂಡಿದ್ದೀನಿ ಅನ್ನಲ್ಲ, ಈ ಕವರಲ್ಲಿ ಸ್ವಲ್ಪ ಐಟಮ್ಸ್ ಇದೆ, ಹಾಗೆ ಆ ಕಡೆನೂ ಕೂಡ ಒಂದು ಇನ್ನೊಂದಿದೆ. ಇವಾಗ ಒಂದೊಂದೇ ತೆಗಿತಾ ಹೋಗ್ತೀನಿ, ಅಂದರೆ ಒಂದೊಂದೇ ಇದರಲ್ಲಿ ಓಪನ್ ಮಾಡ್ತೀನಿ. ಮೊದಲನೇದಾಗಿ ಈ ಕರ್ಚೀಫ್ ತಗೊಂಡೆ. ಯಾಕೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮೈಲಿಗೆಲ್ಲ ಹಾಕೋಕ್ಕಾಗಲ್ವಲ್ಲ, ಸೊ ಅದಕ್ಕೇನೆ ಇವಾಗ ನಾವೆಲ್ಲೇ ಅಂಗಡಿಲೇ ತಗೊಂಡ್ರು ಕೂಡ ಅದಕ್ಕೆ ಸ್ವಲ್ಪ ಅರ್ಶಿನದ ನೀರು ಹಾಕ್ಬಿಟ್ಟೇನೆ ನಾವು ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಆ ಹಬ್ಬದ ದಿನ ಬಳಸೋಕ್ಕೋಸ್ಕರ ನಾನು ಈ ಬಟ್ಟೆ ತೊಗೊಂಡೆ, ಯಾಕಂತಂದರೆ ಬೇರೆ ಬಟ್ಟೆಗಳು ಎತ್ಕೋಬಾರ್ದು ಅನ್ನೋದಕ್ಕೋಸ್ಕರ. ಹಾಗೆ ಬೌಲ್ಸ್ಗಳು ಪ್ಯಾಕ್ ಮಾಡಿದ್ರು, ನಾನೇನು ಮಾಡಿದೆ, ಒಂದ್ಸರಿ ಎಲ್ಲ ಚೆಕ್ ಮಾಡೋದ ಅಂದ್ಬಿಟ್ಟು ಎಲ್ಲನೂ ಓಪನ್ ಮಾಡಿಬಿಟ್ಟೆ. ನೋಡಿ, ಡಿಸೈನ್ ಚೆನ್ನಾಗಿದೆಯಾ? ಒಟ್ಟು ಇದಕ್ಕೆ ಅಂದರೆ ಇದಕ್ಕೆ 120 ರೂಪಾಯಿ 6 ಪೀಸ್ಗೆ. ಅಂದರೆ ಅಲ್ಲಿಗೆ ಒಂದು ಬಟ್ಲುಗೆ 20 ರೂಪಾಯಿ ಹಂಗೆ ಅಂದರೆ 20 ರೂಪಾಯಿ ಹಂಗೆ ಬಿದ್ದಿರೋದು ರೇಟ್ ಇದಕ್ಕೆ. ನನಗೆ ನೋಡಿದ ತಕ್ಷಣ ನನಗೆ ಇದು ಇಷ್ಟ ಆಗ್ಬಿಡ್ತು, ತುಂಬಾ ಚೆನ್ನಾಗೈತೆ. ಅಂದರೆ ನನಗೆ ಈ ಡಿಸೈನ್ ಸಖತ್ ಇಷ್ಟ ಆಯಿತು, ಲೀಫ್ ಥರ ಇದೆ, ಸೊ ಅದಕ್ಕೆ ತಗೊಂಡೆ. ಇದ್ರದ್ದು 120 ರೂಪಾಯಿ. ಕರ್ಚೀಫದ್ದು ಬಂದು 20 ರುಪೀಸು 30 ರುಪೀಸು ಆಗಿದೆ. ನಮ್ಮ ಬನ್ನೂರಲ್ಲಿರುವಂತಹ ಕಾವೇರಿ ಸರ್ಕಲಲ್ಲಿ ಬಜಾರಲ್ಲಿ ತಗೊಂಡಿದ್ದು. ನಾನು ಯಾವಾಗಲೂ ಅಷ್ಟೇ, ಹ್ಯಾಂಡ್ ಕರ್ಚೀಫ್ ಬೇಕು ಅಂದರೆ, ಇಲ್ಲ ಅಡುಗೆ ಮನೆಗೆ ಏನಾದರೂ ಕರ್ಚೀಫ್ ಬೇಕು ಅಂತಂದರೆ, ಬಟ್ಟೆ ಬೇಕು ಅಂತಂದರೆ ನಾನು ಅಲ್ಲೇ ತಗೊಳ್ಳೋದು. ತುಂಬ ಚೆನ್ನಾಗಿ ಸಿಗುತ್ತೆ, ಆಮೇಲೆ ಕಮ್ಮಿ ಬೆಲೆನೂ ಕೂಡ. ನಮ್ಮಂಥವ್ರಿಗೆ ಅದೇ ಬೆಟರ್ ಅನಿಸುತ್ತೆ. ಹಾಗೆ ನೆಕ್ಸ್ಟು ನಾನಿದು 2 ಪ್ಲೇಟ್ ತೊಗೊಂಡಿದ್ದೀನಿ. ಅಂದರೆ ಇದೇನಕ್ಕೋ ತೊಗೊಂಡೆ, ಎಲ್ಲನೂ ಆಲ್ಮೋಸ್ಟು ಲಕ್ಷ್ಮಿ ಮುಂದೆ ಇಡೋಕ್ಕೇನೆ, ಅಂದರೆ ತಿನ್ನೋಂಥ ಎಂದ್ಲಲ್ಲಿ ಇಡಬಾರ್ದಲ್ಲ, ಸೊ ಅದಕ್ಕೇ ನಾನು ಲಕ್ಷ್ಮಿಗೆ ಅಂತಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೇ ಹೊಸ ಪ್ಲೇಟ್ ತೊಗೊಂಡೆ. ಇದ್ರದ್ದು ಪ್ರೈಸ್ ಬಂದು 20 20 ರುಪೀಸ್. ಒಟ್ಟು ಟೋಟಲು 40 ರುಪೀಸ್ ಕೊಟ್ಟು ಈ ಪ್ಲೇಟ್ನ ನಾನು ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ. ಕೇಳಿಸ್ತಿದ್ಯಾ? ಫೈಬರ್ ಪ್ಲೇಟು ಚೆನ್ನಾಗಿದೆ. ಅಂದರೆ ನಾನು ಅಂದ್ಕೊಂಡಿದ್ದು ಪಿಂಗಾಣಿ ತೊಗೊಬಿಡೋದ ಅಂತ ಅಂದ್ಕೊಂಡೆ, ಇಲ್ಲ ಗ್ಲಾಸ್ ಪೀಸ್ ತರಿಸ್ಕೊಬಿಡೋದ ಮೀಶೋದಲ್ಲಿ, ಗ್ಲಾಸ್ ಪೀಸ್ ಆದರೆ ಬೆಟರು ಅಂತ ಅಂದ್ಕೊಂಡು. ಈಗ ಗ್ಲಾಸ್ ಪೀಸ್ ಆದರೆ ಒಂಚೂರು ಕೆಳಗೆ <laughs> ಬಿದ್ರೂ ಮಿಸ್ ಆಗಿ ಏನಾದ್ರು ಭಿನ್ನ ಆಗ್ಬಿಟ್ರೆ ಅದನ್ನ ಇಡಬಾರ್ದಲ್ಲ, ಸೊ ಅದಕ್ಕೇ ಫೈಬರ್ದೇ ತೊಗೊಬಿಟ್ಟೆ, ಸುಮ್ಮನೆ ಯಾಕೆ ಅಂತ, ಹೆಂಗೆ ಖರ್ಚು ಮಾಡಲ್ವಲ್ಲ, ಸೊ ಅದಕ್ಕೇನೆ ಅಷ್ಟೆ. ನೆಕ್ಸ್ಟು ಈ ಬುಟ್ಟಿ ತೊಗೊಂಡೆ, ನನಗೆ ತುಂಬಾ ಇಷ್ಟ ಆಯಿತು. ಇದೊಂಥರ ಚಿಕ್ಕ ಪುಟಾಣಿ ಬುಟ್ಟಿ, ಅಂದರೆ ಇದು ಪ್ಲ್ಯಾಸ್ಟಿಕ್ ಥರನೇ ಐತೆ, ಅದಕ್ಕಿಂತ ದೊಡ್ಡದು ಕೂಡ ನಾನು ತೊಗೊಂಡಿದ್ದೀನಿ, ಅದು ಅಡುಗೆ ಮನೆಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಫ್ರೂಟ್ ಇಡೋದಾ ಅಂತ ತೊಗೊಂಡಿರೋದು. ಇದ್ರ ಕಾಸ್ಟು 30 ರುಪೀಸು, ಬರೀ 30 ರೂಪಾಯಿ. ತುಂಬಾ ಚೆನ್ನಾಗೈತೆ, ನನಗಂತೂ ಇಷ್ಟ ಆಯಿತು ಇದು. ಅಂದರೆ ಕ್ವಾಲಿಟಿ ವೈಸ್ ಸಖತ್ತಾಗೈತೆ.
ನೀವೇ ನೋಡ್ತಿದ್ದೀರಾ, ತುಂಬ ಚೆನ್ನಾಗೈತೆ. ಲಾಸ್ಟ್ ಪೀಸು ಇದು ಏನ ಗಂಧಕಡ್ಡಿ ಹಾಕೋದಕ್ಕೆ ಇದನ್ನು ತಗೊಂಡೆ. ಇದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಅಂದರೆ ಒಂದು ಟೈಮೆಲ್ಲ ಯೂಸ್ ಮಾಡೋಕ್ಕೆ. ಸೊ ಅದಕ್ಕೇ ತಗೊಂಡೆ. ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಎಷ್ಟು ಗೊತ್ತಿಲ್ಲ. ನಾನು ಈ ಥರ ಮಡಿಕೊಳ್ಳೋದು ಅಂದ್ಕೊಬಿಟ್ಟಿದ್ದೆ ಅಲ್ಲಿ ನೋಡಿದ ತಕ್ಷಣ. ಆಮೇಲೆ ಇದ್ರದ್ದು ಹೋಲ್ಸ್ ಎಲ್ಲ ನೋಡಿಬಿಟ್ಟು ಗಂಧಕಡ್ಡಿ ಹಾಕೋದು ಇದ್ರೊಳಗಡೆಗೆ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ. ನೆಕ್ಸ್ಟು ನಾನು ಅರಿಶಿನ ಕುಂಕುಮಕ್ಕೆ ಕ್ರೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೇ ಪ್ಲಾಸ್ಟಿಕ್ ಬೇಡ, ಸ್ಟೀಲ್ ತೊಗೊಳೋದ ಅಂತಂದ್ಬಿಟ್ಟು ಸ್ಟೀಲ್ ತಗೊಂಡೆ. ಇದ್ರದ್ದು ಪ್ರೈಸು ಎಷ್ಟೋ ಹೇಳಿದ್ರು, 150 ರೂಪಾಯಿ ಏನೋ ಹೇಳಿದ್ರು. ನಾನು 100 ರೂಪಾಯಿ ಕೊಟ್ಟು ತಗೊಂಡೆ. ಅಂದರೆ ಫಸ್ಟ್ ಒಂದು ಪ್ಲಾಸ್ಟಿಕ್ ಇತ್ತು. ನಾನು ಯಾರಿಗೋ ಅರ್ಶಿನ ಕುಂಕುಮ ಕೊಡ್ಬೇಕಾದ್ರೆ ಇದನ್ನು ಅಂದರೆ ಕ್ರೇನು ಜೊತೆಗೆ ಕೊಟ್ಬಿಟ್ಟೆ. ತುಂಬಾ ಚೆನ್ನಾಗೈತೆ. ಮಂದಕ್ಕೆ ಡಿಸೈನು ಈ ಥರ ಐತೆ, ಒಳಗಡೆ ಕಾಣಿಸ್ತಿದ್ಯಾ? ಅಯ್ಯೋ, ಇನ್ನೊಂದು ಹೇಳಬೇಕು ನಿಮಗೆ. ಹೋದ ವಿಡಿಯೋದಲ್ಲಿ ಯಾರೋ ದೂರದಿಂದ ಕೂತಿದ್ದೀರಾ, ನಂಗೆ ವಿಡಿಯೋದಲ್ಲಿ ನೀವು ಫೋಟೋ ತೋರಿಸ್ತಾ ಇರೋದು ಏನು ಕಾಣಿಸ್ತಾ ಇಲ್ಲ, ನೀವೇನು ತೋರಿಸ್ತಿದ್ದೀರಾ ಅಂತ. ಸೊ ಅದಕ್ಕೇ ಈ ಸರಿ ರೂಮಲ್ಲಿ ಮಾಡ್ತಾ ಇಲ್ಲ, ಈಚೆಗಡೆ ಸೋಫಾ ಮೇಲೆ ಕೂತ್ಕೊಂಡು ಸ್ವಲ್ಪ ಕ್ಯಾಮ್ರಾ ಮುಂದಕ್ಕಾದಂಗೆ ಇಟ್ಕೊಂಡೇ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರಿಗೋಸ್ಕರ, ಅಂದರೆ ಯಾರಿಗೆ ಕಾಣಿಸ್ತಿರ್ಲಿಲ್ಲ ಮತ್ತು ದೂರ ಕೂತ್ಕೊಂಡು ವಿಡಿಯೋ ಮಾಡಬೇಡಿ ಅಂತ ಅಂದವ್ರಿಗೋಸ್ಕರ ನಾನು ಹತ್ರ ಕೂತ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಇಷ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರೋ ಅಂಥದ್ದು. ಮತ್ತು ಇವಾಗ ಜಾತ್ರೆಯಲ್ಲಿ ನಾನು ಏನೇನು ತಗೊಂಡೆ ಅಂತಂದ್ಬಿಟ್ಟು ನೋಡೋದ ಬನ್ನಿ. ಮೊದಲನೇದಾಗಿ ಸ್ವಲ್ಪ ದೊಡ್ಡ ಐಟಮೇ ತೋರಿಸ್ತೀನಿ, ಆದರೆ ನನ್ನ ಕಣ್ಣಿಗೆ ಅದು ಸ್ವಲ್ಪ ದೊಡ್ಡದಾಗಿ ಕಾಣ್ತಾ ಇದೆ. ಮೊದಲನೇದಾಗಿ ತಗೊಂಡಿದ್ದು ನಾನು ಇದು ಪಿಂಗಾಣಿ ಡಬ್ಬ. ನನ್ನ ಎರಡನೇ ತಾಯಿ, ನಮ್ಮಜ್ಜಿ, ಅಂದರೆ ನಮ್ಮಜ್ಜಿ ಹುಷಾರು ತಪ್ಪಿದಾಗ ನಾನು ಮನೆಗೆ ಹೋಗಿದ್ನಲ್ಲ, ಅಂದರೆ ನಮ್ಮ ಅಪ್ಪನ ಮನೆಗೆ ಹೋಗಿದ್ನಲ್ಲ, ಆವಾಗ ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪು, ಅಂದರೆ ನಾನು ಪ್ಲಾಸ್ಟಿಕ್ ಡಬ್ಬಲ್ಲೇ ಅರಳುಪ್ಪನ್ನ ಮಡಿಕೊತಿದ್ದೆ. ಸೊ ಆವಾಗ ಅಮ್ಮ ಹೇಳಿದ್ರು, ನಾನು ಅಂದರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಮಡಿಕೋಬಾರ್ದು, ಈ ಥರ ಗಾಜಿನ ಡಬ್ಬದಲ್ಲೋ ಇಲ್ಲ ಪಿಂಗಾಣಿ ಡಬ್ಬದಲ್ಲೋ ಮಡಿಕೋಬೇಕು ಅಂತ ಅಮ್ಮ ಹೇಳಿದ್ರು. ಅಂದರೆ ಅಂದರೆ ನಮ್ಮನೇಲೂ ಐತೆ ಪಿಂಗಾಣಿ ಡಬ್ಬ, ಅದಕ್ಕೇ ನಾನು ಕೂಡ ಜಾತ್ರೆಯಲ್ಲಿ ತಗೊಂಡೆ ಪಿಂಗಾಣಿದು. ತುಂಬಾ ಚೆನ್ನಾಗಿದೆ. ಮೀಶೋದಲ್ಲಿ ನಿಮಗೆ ಒಂದು 100 ರೂಪಾಯಿಂದ 150 ರೂಪಾಯಿ ಒಳಗಡೆನೆ ನಿಮಗೆ ಸಿಗುತ್ತೆ. ನನಗೆ ಇದು ಅಂದರೆ ನೋಡಿದ ತಕ್ಷಣ ಬ್ರೌನ್ ಕಲರ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೇ ಇದನ್ನು ತಗೊಂಡೆ. ನನಗೆ ಇದು ಕಾಸ್ಟ್ ಬಂದು 150 ರೂಪಾಯಿ ಬಿದ್ದಿದೆ. ಇನ್ನು ಚಿಕ್ಕ ತಗೊಬಿಟ್ಟಿದೆ ಯಾಮಾರಿ ನಾನು. ಅಯ್ಯೋ 150 ಅಲ್ವಾ, ಇದು ಕಮ್ಮಿಗೆ ಸಿಗ್ತಾದಲ್ಲ, ಇನ್ನು ಚಿಕ್ಕದು ಎರಡು ಬರ್ತಿತ್ತು ಜೊತೆಗೆ, ಅದು ನೋಡಿ ಯಾಮಾರ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಮನೆಯವರು, ಏ ತಗೋಬೇಡ, ಇದು ದೊಡ್ಡದು ಯಾವ್ದು ಕೇಳು, ಅದು ಎಷ್ಟು ರೂಪಾಯಿ ಕೇಳು ಫಸ್ಟು ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೇ ಕೇಳಿದೆ, 150 ರೂಪಾಯಿ, ನೀವು ಯಾವುದೇ ತಗೊಂಡ್ರು 150 ರೂಪಾಯಿ ಅಂತಂದರು. ನಾನು ಇನ್ನೇನು ದೊಡ್ಡದು ನನಗೆ ಬೇಕಾಗಿತ್ತು, ನನಗೆ ಅವಶ್ಯಕತೆ ಇತ್ತು ಅಂತ ಅಂದ್ಬಿಟ್ಟು ಇದನ್ನ ತಗೊಂಡೆ. ಅಂದರೆ ನನ್ನ ಬಡ್ಜೆಟ್ ಎಷ್ಟಿತ್ತು ಅಷ್ಟರಲ್ಲಿ ನಾನು ಮೇಂಟೈನ್ ಮಾಡ್ಕೊಂಡು ತಗೊಂಡು ಬಂದೆ. ಈಗ ನೆಕ್ಸ್ಟು ಇನ್ನೊಂದು ಐಟಮ್ ತೋರಿಸ್ತೀನಿ. ಇದನ್ನು ತಗೊಂಡೆ, ಫೋನ್ ಮಡಿಕೊಳ್ಳೋಕ್ಕೋಸ್ಕರ ಅಂತಲೇ ತೆಗೆಸ್ಕೊಂಡೆ. ಇದ್ರದ್ದು ಪ್ರೈಸ್ ಬಂದು 200 ರೂಪಾಯಿ, ಅಂದರೆ 200 ರೂಪಾಯಿ. ಮರದ ಪೀಸು. ಈಗ ಕೆಲವೊಂದಷ್ಟು ಜನ ಕನಕಪುರ ಸೈಡು, ಹಾರೋಹಳ್ಳಿ ಸೈಡಲ್ಲಿ ಇರೋರಿಗೆ ಗೊತ್ತಿರುತ್ತೆ ಪಿರಮಿಡ್ ವ್ಯಾಲಿ ಎಲ್ಲಿದೆ ಅಂತ. ಅಲ್ಲಿಗೆ ಹೋದಾಗ ನಾವು ಒಂದಷ್ಟು ಮರದ ಐಟಮ್ಸ್ ತೊಗೊಂಡಿದ್ದೀನಿ. 1 ಮಿನಿಟ್ ನಿಮ್ಗೆ ತೋರಿಸ್ಬಿಟ್ಟೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಒಂದು ನಿಮಿಷ. ಇದನ್ನು ಮತ್ತೆ ಇದನ್ನು ಕೂಡ ಪಿರಮಿಡ್ ವ್ಯಾಲಿಯಲ್ಲೇ ತಗೊಂಡಿದ್ದು. ಸುಮಾರು ಸತಿ ಹೋಗಿದ್ದೀನಿ ಪಿರಮಿಡ್ ವ್ಯಾಲಿಗೆ. ಅಲ್ಲಿ ಹೋಗಿ ಮೆಡಿಟೇಷನು, ಆಮೇಲೆ ಪ್ರತಿಯೊಂದೂ ಕೂಡ ಅಲ್ಲಿ ಒಂಥರ ವಿಶ್ರಾಂತಿ ಪಡೆಯೋಕ್ಕೆ ಅಂತಲೇ ಹೋಗ್ತಾರೆ ಜನಗಳು. ತುಂಬಾ ವ್ಯೂ ಚೆನ್ನಾಗಿರುತ್ತೆ. ಹಾಗೆ ಅದರೊಳಗಡೆ ಮೆಡಿಟೇಷನ್ ಮಾಡಿ ಬಂದಾಗ ನಮ್ಗೆ ಯಾವುದೋ ಒಂಥರ ಪಾಸಿಟಿವ್ ಎನರ್ಜಿ ನಮ್ಮ ಬಾಡಿಲಿ ಹರ್ದಾಡ್ತಿದೆ, ನಮ್ಮ ಸುತ್ತ ಪಾಸಿಟಿವ್ ಎನರ್ಜಿನೇ ಇದೆ ಅನ್ನೋ ರೀತಿಲಿ ಫೀಲ್ ಆಗುತ್ತೆ. ಅಂದರೆ ಅಲ್ಲಿಗೆ ಹೋಗಿ ಮೆಡಿಟೇಷನ್ ಮಾಡಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಆ ಫೀಲ್ ಏನು ಅಂತ. ಅದಕ್ಕೋಸ್ಕರನೇ ಅಲ್ಲಿಗೆ ಹೋಗಿದ್ದಾಗ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿದ್ದೆ ಪಿರಮಿಡ್ ವ್ಯಾಲಿಗೆ. ಅಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು ನಮ್ಮ ಮನೆಯವ್ರಿಗೆ. ಆಮೇಲೆ ಮೆಡಿಟೇಷನ್ ಮಾಡಿದ್ರು. ಇನ್ನೊಂದು ಅವ್ರದ್ದು ಲಾಜಿಕ್ ಏನು ಗೊತ್ತಾ, ಬಿಸ್ನೆಸ್ ಮೈಂಡ್ ಏನು ಅಂತಂದರೆ, ಎಂಟ್ರಿನೇ ಯಾವ ಕಡೆನೋ ಇದ್ರೆ ಎಕ್ಸಿಟು ಯಾವ ಕಡೆ ಇರುತ್ತೆ. ಎಂಟ್ರೀಸಲ್ಲಿ ಹೋಗ್ಬೇಕಾದ್ರೆ ಏನೂ ಇರಲ್ಲ, ಎಲ್ಲ ಖಾಲಿ ಖಾಲಿ ಇರುತ್ತೆ. ಆಮೇಲೆ ಮೆಡಿಟೇಷನ್ಗಳ ಬಗ್ಗೆ ಯಾವ ರೀತಿ ಹೇಳ್ಕೊಡ್ತಾರೋ ಆ ರೀತಿ ಹೇಳ್ಕೊಡ್ತಾರೆ. ಆಮೇಲೆ ಅದೆಲ್ಲ ಮುಗಿಸ್ಕೊಂಡು ಎಕ್ಸಿಟಿಂಗಲ್ಲಿ ಯಾವ ರೀತಿ ಇರುತ್ತೆ, ಬಂದ ದಾರಿಲಿ ನಾವು ಹೋಗಲ್ಲ. ಬಿಸ್ನೆಸ್ ಮೈಂಡ್ ಅದು. ನಮಗೆ ಒಂಥರ ಕಣ್ಣು ಕುಕ್ಕಬೇಕು ಅದು ನೋಡಿದ ತಕ್ಷಣ, ಏ ಅದು ನೋಡು ಚೆನ್ನಾಗೈತೆ, ಅದನ್ನ ನಾನು ತಗೋಬೇಕು ತಗೋಬೇಕು ಅಂತ ಕಣ್ಣು ಕುಕ್ಕುತ್ತೆ. ಅಷ್ಟು ಐಟಮ್ಸ್ಗಳಿಟ್ಟಿರ್ತಾರೆ. ಒಂದು ಗಂಧದ ಕಡ್ಡಿ ಆಗಲಿ, ಧೂಪ ಆಗಲಿ, ಸಾಂಬ್ರಾಣಿ ಆಗಲಿ, ಮಕ್ಕಳು ಆಟಾಡೋ ಆಟ ಅಂದರೆ ಆಟ ಸಾಮಾನುಗಳಾಗಲಿ, ಮಾತ್ರ ಪ್ಲಾಸ್ಟಿಕ್ ಮಾತ್ರ ಮಡಗಲ್ಲ. ಏನೇ ಇದ್ರೂ ಈ ಥರ ಮರದ ಪೀಸ್ಗಳಂದ್ರೆ ಕೈಯಲ್ಲಿ ಮಾಡಿರುವಂತಹ ಪದಾರ್ಥಗಳನ್ನು ಮಾತ್ರ ಇಟ್ಟಿರ್ತಾರೆ. ಮರದ ಪೀಸೇ ಆಗಿರಲಿ, ಇಲ್ಲ ಫೈಬರ್ ಪೀಸೇ ಆಗಿರಲಿ. ಆಮೇಲೆ ವಿಗ್ರಹಗಳು, ಅಲ್ಲಿ ಸುಮಾರು ವಿಗ್ರಹಗಳೈತೆ, ತುಂಬ ಚೆನ್ನಾಗೈತೆ. ಒಂದು ಮನುಷ್ಯನ ಯಾವ ರೀತಿ ಮಾಡೋರೆ ಅಂದರೆ ಅಲ್ಲಿ ಮನುಷ್ಯನ್ನು ಕೂಡ ರಚನೆ ಮಾಡೋರು, ಅಷ್ಟು ಚೆನ್ನಾಗೈತೆ ಆ ಪ್ಲೇಸಲ್ಲಿ. ಆ ಜಾಗಕ್ಕೆ ನಾವು ಹೋದಾಗ ಅಂದರೆ ದೇವರಾಣೆಗೂ ಹೇಳ್ಬೇಕು ಅಂತಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಅವರು ಅಲ್ಲಿಗೆ ಹೋಗೋಕ್ಕೆ ಆಗಲ್ಲ. ನಾವೊಂದು ವಸ್ತು ತಗೋತೀವಿ ಅಂತಂದ್ರೂ ನಾವು 200 ರೂಪಾಯಿ ಒಳಗಡೆನೆ ನೋಡಬೇಕೇ ಹೊರತು ಅಲ್ಲಿ ಆದಷ್ಟು ಕಮ್ಮಿ 200 ರೂಪಾಯಿ ಒಳಗೆ 100 ರೂಪಾಯಿ ಒಳಗೆ ಇಡಿರೋ ಐಟಮ್ಗಳೇ ಕಮ್ಮಿ. ಅಲ್ಲಿ ಏನೇ ಇದ್ರೂ 500, 1000 ಇಷ್ಟ್ರ ಮೇಲೆ ಐತೆ ಹೊರತು ಜಾಸ್ತಿ ಕಮ್ಮಿ ಪ್ರೈಸಲ್ಲಿ ಇರೋ ಇಟ್ಟಿಲ್ಲ. ನನಗಿದ್ದೆ ಇದು ಮತ್ತು ಇದು ನೋಡಿದ ತಕ್ಷಣ ಇಷ್ಟ ಆಗೋಯ್ತು.
ಇದನ್ನ ನಾನು ಮೀಶೋದಲ್ಲಿ ನೋಡಿದಾಗ ಇದು 200ನೋ 150ನೋ ಬಿದ್ದಿತ್ತು. ಅದನ್ನು ತಗೊಂಡು ಇದನ್ನು ತಗೊಂಡ್ವಿ. ಹಾಗೆ ಇನ್ನೊಂದು ಸ್ವಲ್ಪ ಅಂದರೆ ಗಂಧದ ಕಡ್ಡಿ, ಸ್ಯಾಂಡಲ್ವುಡ್ಡು, ಆಮೇಲೆ ಸ್ಯಾಂಡಲ್ವುಡ್ಡು ಅಂದರೆ ನಿಮ್ಗೆ ಗೊತ್ತಿರುತ್ತೆ ಶ್ರೀಗಂಧ, ಮತ್ತು ಗುಲಾಬಿ, ಆಮೇಲೆ ಮಲ್ಲಿಗೆ, ಅಂದರೆ ಈ ಥರದ್ದು ಫ್ಲೇವರ್ ಇರುವಂತಹ ಗಂಧದ ಕಡ್ಡಿಗಳನ್ನ ತೊಗೊಂಡು ಬಂದಿದ್ದೆ ಮನೆಗೆ. ಚಂಪಾ, ಒಂದಷ್ಟು ಫ್ಲವರ್ಸ್ದು ಇರುವಂತಹ ಗಂಧದ ಕಡ್ಡಿಗಳನ್ನ ತೊಗೊಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗೆ ಇದನ್ನು ನೀವು ನೋಡ್ತಿದ್ದೀರಾ, ಅಂದರೆ ವೇಸ್ಟೇಜ್ ಹಾಕೊಳ್ಳೋದಕ್ಕೆ ಸ್ವಲ್ಪ ಅಂದರೆ ಸ್ಪೇಸ್ ಕೊಟ್ಟಿದ್ದಾರೆ, ಡ್ರಾಯರ್ ಥರ, ಚಿಕ್ಕ ಡ್ರಾಯರ್ ಥರ. ಒಳಗಡೆ ನೋಡಿದ್ರೆ ಈ ರೀತಿ ಐತೆ. ಆಮೇಲೆ ಇದಕ್ಕೆ ಒಂದು ಲಾಕರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಐತೆ ಲಾಕರ್ ಕೂಡ. ಅಂದರೆ ಇದ್ರೊಳಗಡೆಗೆ ಧೂಪ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡಿ ಆನಂತರ ಲಾಕ್ ಮಾಡಬೇಕು. ತುಂಬಾ ಇಷ್ಟ ಆಗಿತ್ತು. ನಾನು ಇದನ್ನ ತರಿಸ್ಕೋಬೇಕು ತರಿಸ್ಕೋಬೇಕು ಅನ್ಸು. ಅಂದರೆ ಇದಕ್ಕಿಂತ ಚಿಕ್ಕ ಸೈಜು ಕೂಡ ನಿಮಗೆ ಸಿಗುತ್ತೆ. ಚಿಕ್ಕಗಿಂತ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೆ ಬೆಟರ್, ಯಾಕಂತಂದರೆ ಧೂಪ ಇಟ್ಕೊಳಕ್ಕಾಗಲ್ಲ. ಬಟ್ಲು ಧೂಪ ಹಸೋರ್ಗೆ ಬಟ್ಲು ಧೂಪ ಇಟ್ಕೊಳಕ್ಕಾಗಲ್ಲ. ಸೊ ಅಂಥವ್ರಿಗೆ ಇದು ಬೆಟರು, ಬಟ್ಲು ಧೂಪ ಇಟ್ಕೊಳ್ಳೋರ್ಗೆ. ಒಳಗಡೆ ಕಂಠದಲ್ಲಿ ಮಾಡಿರುವಂತಹ ಹ್ಯಾಂಡ್ಮೇಡ್, ಅಂದರೆ ಒಂಥರ ಏನು ಕಂಠದಲ್ಲಿ ಮಾಡಿರೋದು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದರಲ್ಲಿ ಏನಾದರೂ ನ್ಯಾತಗಳು ಅಂದರೆ ಕೀಸೋ ಕೀ ಬಂಚಸ್ಸೋ ಏನಾದರೂ ನ್ಯಾತಗೊಳಕ್ಕೆ ಹಾಗೆ ಇದಕ್ಕೆ ಒಂದು ಹ್ಯಾಂಗ್ ಕೊಟ್ಟಿದ್ದಾರೆ, ನೇತದು ಅಂದರೆ ನೇತಾಕೋಕ್ಕೋಸ್ಕರ. ಆಮೇಲೆ ಇದೆಲ್ಲ ಪೂರ್ತಿ ಮರದ ಪೀಸೆ, ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನು ಇಲ್ಲಿ ಇದ್ರೊಳಗಡೆ ಕಾಯಿನ್ ಇಟ್ಕೊತೀನಿ ಯಾವಾಗಲೂ. ಪೂರ್ತಿ ಮರದ ಪೀಸು ಇದು. ನಮಗೆ ಎಲ್ಲಿ ಸಿಗುತ್ತೆ ಅಂತಂದರೆ ಆನ್ಲೈನ್ ಶಾಪಿಂಗಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ಈ ನಾರ್ಮಲ್ಗಳಲ್ಲಿ ಅಂಗಡಿಗಳಲ್ಲಿ ಸಿಗಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ. ಸಿಕ್ಕಿದ್ರೆ ಪಿರಮಿಡ್ ವ್ಯಾಲೆಗಳು ಸಿಗುತ್ತೆ, ಇಲ್ಲಾಂದ್ರೆ ಯಾವ್ದಾರ ಜಾತ್ರೆಯಲ್ಲಿ ಪಿರಮಿಡ್ ವ್ಯಾಲೆಯಿಂದ ತಂದು ಮಾರಿದ್ರೆ ಮಾತ್ರ ಸಿಗೋದು ಇಂಥ ಪೀಸ್ಗಳು. ತುಂಬ ಚೆನ್ನಾಗಿದೆ. ಇಲ್ಲಿ ಮೈಸೂರು ಅಂತ ಬರೆದಿದ್ದಾರೆ, ತುಂಬಾನೇ ಚೆನ್ನಾಗೈತೆ ಮೈಸೂರು. ಹಾಗೆ ಇಲ್ಲೊಂದು ಮಿರರ್ ಕೂಡ ಇದೆ, ಕಾಣಿಸ್ತಿರ್ಬೋದು ಅನ್ಕೋತೀನಿ. ಆಮೇಲೆ ಸಿಕ್ಕಾಪಟ್ಟೆ ಭಾರ ಕೂಡ ಇದೆ ಇದು. ಏನಿಲ್ಲ, ಮಾಮೂಲಿ ಹೆಣ್ಮಕ್ಳದ್ದು ಗೊತ್ತೇ ಇದೆಯಲ್ಲ ನಿಮಗೆ, ಏನೇನು ತಗೊಂಡಿರ್ತೀನಿ ನಾನು ಅಂತ. ಅಂದರೆ ನಾನು ಜಾತ್ರೆಗೆ ಹೋದ್ರೆ ಮಾತ್ರ ನಾನು ಯಾವಾಗೂ ಅಷ್ಟೇ, ನೀವೇನಾದ್ರು ಬೈಕೊಳಕ್ಕಾರ ಬೈಕೊಳ್ಳಿ, ಮತ್ತೊಂದರ ಮಾಡ್ಕೊಳ್ಳಿ, ನಾನು ಜಾಸ್ತಿ ಕ್ಲಿಪ್ ಇಷ್ಟಪಡ್ತೀನಿ. ಅಂದರೆ ನನಗೆ ಫ್ಯಾಷನ್ಸ್ ಕ್ಲಿಪ್ ಅಂದರೆ ತುಂಬಾ ಇಷ್ಟ. ನನಗೆ ಫಸ್ಟು ಕ್ಲಿಪ್ ಇಷ್ಟ ಆಗಿದ್ದು ಇದು. ಇದು ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಸೆಲೆಕ್ಟ್ ಮಾಡಿ ನನಗೆ ಕೊಟ್ಟಿದ್ದು, ತುಂಬ ಚೆನ್ನಾಗೈತೆ. ಇದು ಕೂಡ ಅಂದರೆ ಸಿಂಪಲ್ಲಾಗಿ ಮನೆ ತವ ಹಾಕೊಳ್ಳೋದ ಅಂತಂದ್ಬಿಟ್ಟು ಸುಮ್ಮನೆ ತೊಗೊಂಡಿದ್ದು. ಮತ್ತು ಇದು ನನಗೆ ಸಖತ್ ಇಷ್ಟ ಆಯಿತು. ಯಾಕೆ ಅಂತಂದರೆ ಇಲ್ಲಿ ಶೈನಿಂಗ್ ಕಾಣ್ತಿದ್ಯಾ, ಶೈನಿಂಗಿಗೋಸ್ಕರ ತೊಗೊಂಡಿದ್ದು. ಹಾಗೆ ಇದು ಚಿಕ್ಕ ಕ್ಲಿಪ್ ತೊಗೊಂಡೆ ಅಷ್ಟು. ಮತ್ತು ಇದು ಬಟರ್ಫ್ಲೈ ಏರ್ ಪಿನ್ ತೊಗೊಂಡಿದ್ದೀನಿ, ಕಾಣಿಸ್ತಿದ್ಯಾ?
ನಂಗೆ ಇಷ್ಟ ಆಯಿತು. ಅಂದರೆ ನಾವು ಹೊರಗಡೆ ಹಾಕೊಂಡು ಹೋಗಿಲ್ಲ ಅಂತಂದ್ರು ವೀಡಿಯೋಗೋಸ್ಕರನಾದ್ರೂ ತಗೊಂಡೆ ತಗೊಂಡು, ಅಂದರೆ ವೀಡಿಯೋ ಮಾಡೋಕ್ಕೋಸ್ಕರ ತಗೊಳ್ಳೋದು ನಾನು ಜಾಸ್ತಿ. ಸುಜಾತ ಏರ್ ಪಿನ್ನು ಮತ್ತು ನಾರ್ಮಲ್ ಏರ್ ಪಿನ್ನು. ಯಾಕೆ ಅಂತಂದರೆ ಸುಜಾತ ಪಿನ್ ಯಾಕೆ ತೊಗೊಂಡೆ ಅಂತಂದರೆ ಹೂ ಮುಡ್ಕೊಳ್ಳೋಕ್ಕೋಸ್ಕರ. ಇದನ್ನ ಯಾಕೆ ತೊಗೊಂಡೆ ಅಂತಂದರೆ ನನ್ನ ಡೈಲಿ ಯೂಸ್ಗೆ ನಾನು ಇದನ್ನೇ ಉಪಯೋಗಿಸೋದು. ಈ ಥರ ಏರ್ ಪಿನ್ ಹಾಕೊಂಡಾಗ ಸಲೀಸಾಗಿ ಹಾಕ್ಬೋದು, ಹಿಂಗೆ ಸಲೀಸಾಗಿ ಹಿಂಗೆ ತೆಗ್ದಾಗ ಕೂದಲು ಬರೋದೇ ಇಲ್ಲ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡಿ, ಇದು ಬೆಟರ್ ಅಂತ ಅನ್ಕೋತೀನಿ ನಿಮಗೆ. ನನಗಿದೇ ಬೆಟರು ಹೇಳ್ಬೇಕು ಅಂತಂದರೆ. ಸುಮ್ಮನೆ ಪದೇ ಪದೇ ಹೋಗಿ ಬಳೆ ಶಾಪ್ಗೆ ಹೋಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಸ್ವಲ್ಪ ಆದಷ್ಟು ಮನೇಲಿ ಇರೋ ರೀತಿಲೇ ತಗೊಬಿಡ್ತೀನಿ. ನಾನು ಅಂಗಡಿಗೆ ಹೋಗ್ಬಾರ್ದು, ನಾನು ಆ ಥರ ತಗೊಬಿಡ್ತೀನಿ. ಇದನ್ನು ತಗೊಂಡೆ, ಇದೊಂದು ಇಯರಿಂಗ್ಸ್ ತಗೊಂಡೆ, ಹಾಗೆ ಇದೊಂದು ಇಯರಿಂಗ್ಸ್ ತಗೊಂಡೆ, ಎರಡು ಜೊತೆ ಇಯರಿಂಗ್ಸ್ ತಗೊಂಡೆ. ನಂಗೆ ತುಂಬಾ ಇಷ್ಟ ಆಯಿತು ಇಯರಿಂಗ್ಸ್. ಅಂದರೆ ಇದು ಸ್ವಲ್ಪ ಇಷ್ಟ ಆಯಿತು. ನಾನು ಇದನ್ನು ಅಂದರೆ ಎಲ್ಲರೂ ಹೊರಗಡೆ ಹೋದಾಗ ನಾನು ಇದು ಯೂಸೇ ಮಾಡಲ್ಲ, ವೀಡಿಯೋ ಮಾಡೋದಕ್ಕೋಸ್ಕರ ಮಾತ್ರ ತೊಗೊಂಡಿದ್ದು. ನಾನು ಹೊರಗಡೆ ಹೋದರೆ ಈ ಥರ ಹಾಕಲ್ಲ, ಈ ಥರನೇ ಆದಷ್ಟು ನಾನು ಜುಮ್ಕೀಸು ಈ ಥರ ಹಾಕೊಳ್ಳೋದನ್ನೇ ನಾನು ತಗೊಳ್ಳೋದು. ಈ ಥರದ್ದು ನಾನು ತೊಗೊಳಕ್ಕೆ ಹೋಗಲ್ಲ. ಏನಿದ್ರು ಅದು ವೀಡಿಯೋಸ್ಗೆ ಮಾತ್ರ ಅಷ್ಟೇ. ಮತ್ತು ಇದನ್ನು ಕೂಡ ಜಾತ್ರೆಲ್ಲೇ ತಗೊಂಡಿದ್ದು. ಇದು ಬೇಕಾಗಿತ್ತು, ಯಾಕಂತಂದರೆ ನಮ್ಮ ಮನೆಯವರು ಅವಾಗವಾಗ ದಾಲ್ ಮಾಡಿಸ್ಕೊತಿರ್ತಾರೆ. ಅಂದರೆ ಹಿಂಗೆ ದಾಲ್ ಅಂದರೆ ಗೊತ್ತಿರುತ್ತೆ ಬೇಳೆ ಅಂತ. ದಾಲ್ನ ಹಿಂಗೆ ಏನು ಮಸಿಯೋದಕ್ಕೋಸ್ಕರನೇ ಇದು ತಗೊಂಡಿದ್ದು. ನಮ್ಮ ಹತ್ರ ಮಸಿಯೋಂಥದ್ದು ಏನೂ ಇರಲಿಲ್ಲ. ಸೊ ಇದು ಸ್ಟೀಲ್ ತಗೊಂಡೆ. ಇನ್ನು ಬಜಾರಲ್ಲಿ ತಗೊಳ್ಳೋದ ಅಂತ ಪ್ರಯತ್ನ ಪಟ್ಟೆ. ಬಜಾರಲ್ಲಿ ಅಂದರೆ ತುಂಬ ಗಟ್ಟಿ ಇರಲಿಲ್ಲ, ಮರದ ಪೀಸ್ ಅಂತೂ ಇನ್ನೂ ಗಟ್ಟಿನೇ ಇರಲಿಲ್ಲ, ಎಲ್ಲ ಒಂಥರ ಕಳ್ಕಂಡಂಗಿತ್ತು. ಅದಕ್ಕೆ ಇದನ್ನು ತಗೊಂಡಿಲ್ಲ. 100 ರೂಪಾಯಿಗೆ 3 ಅಂತ ಮಾರ್ತಿದ್ರು. ಅದಕ್ಕೆ 100 ರೂಪಾಯಿಲಿ ಇದು ಇದು ಆಮೇಲೆ ಮಂದಕ್ಕಿರುವಂತಹ ಬಟ್ಲನ್ ತಗೊಂಡೆ. ನಂಗಂತೂ ಇಷ್ಟ ಆಯಿತು. ಮತ್ತು ಜಾತ್ರೆಯಲ್ಲಿ ಪ್ಯಾಂಟ್ನು ಕೂಡ ತಗೊಂಡೆ, ಪ್ಲಾಜಾ ಪ್ಯಾಂಟು ತುಂಬಾ ಚೆನ್ನಾಗೈತೆ. ಮಾಲಲ್ಲಿ ಸಿಗುವಂತಹ ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗೈತೆ. ಅಂದರೆ ಇದ್ರದ್ದು ಪ್ರೈಸ್ ಬಂದು 200. ಈಗ ಮಾಲ್ಗಳಲ್ಲಿ ಸ್ವಲ್ಪ ಜಾಸ್ತಿ ರೇಟಲ್ಲಿ ಸಿಗುತ್ತೆ. ಇಂಥ ಜಾತ್ರೆಗಳಲ್ಲಿ ಕೆಲವೊಂದಷ್ಟು ಜನ ಹಾಕಿರ್ತಾರಲ್ಲ, ಅಂದರೆ ಮಾಲಿಂದ ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ತಂದು ಮಾರ್ತಾರೆ. ತುಂಬಾ ಇಷ್ಟ ಆಯಿತು ನನಗೆ ಈ ಪ್ಯಾಂಟು. ಅಂದರೆ ಏನು ಅಂತಂದರೆ ತುಂಬ ಥಿಕ್ನೆಸ್ ಇದೆ ನೋಡಿ, ರಬ್ಬರ್ ಎಕ್ಸ್ಪೆಂಡ್ ಆಗುತ್ತೆ, ತುಂಬಾ ಎಕ್ಸ್ಪೆಂಡ್ ಆಗುತ್ತೆ. ಏನಾದರೂ ಪ್ಲಾಜಾ ಪ್ಯಾಂಟ್ನ ತಗೋಬೇಕು ಅನ್ನೋ ಒಂದು ಐಡಿಯಾಸ್ ಇದ್ದರೆ ನನಗೆ ಪರ್ಸ್ನಲಾಗಿ ಬಂದು ಮೆಸೇಜ್ ಮಾಡಿ, ಪ್ಲಾಜಾ ಪ್ಯಾಂಟು ಯಾವ ರೀತಿ ಇದ್ದರೆ ತಗೋಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ದರೆ ಕಾಮೆಂಟ್ಸು, ಲೈಕ್ಸು, ಶೇರು ಮಾಡಿ ಅಂತ ಕೇಳ್ಕೊತ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.